ಹೆಬ್ಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಅಮೃತ ಯೋಜನೆ ಕಾಮಗಾರಿಯಲ್ಲಿ ಲಕ್ಷಾಂತರ ಹಣ ದುರುಪಯೋಗವಾಗಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಜಲೇಂದ್ರ ಆರೋಪಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಾಲೂಕು ಮತ್ತು ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತನಿಖೆ ಮಾಡಿಸಿ ಎಂದು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನರಿಗೆ ಅಂಗನವಾಡಿ, ಶಾಲೆ, ಉದ್ಯಾನವನ ಸೇರಿದಂತೆ ಇನ್ನಿತರ ಸೌಲಭ್ಯ ಕಲ್ಪಿಸಿಕೊಡಲು ಸರ್ಕಾರ ಕೋಟ್ಯಾಂತರ ಹಣವನ್ನು ಬಿಡುಗಡೆ ಮಾಡುತ್ತಿದೆ. ಆದರೆ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆಶಾ ಮತ್ತು ಅಭಿವೃದ್ಧಿ ಅಧಿಕಾರಿ ಸರಿತಾ ಈ ಯೋಜನೆಯ ಹಣದಲ್ಲಿ ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ಖರೀದಿಸಿದ್ದು ಸಾಕಷ್ಟು ಹಣ ಗೋಲ್ಮಾಲಾಗಿದೆ ಎಂದರು. ಕೂಡಲೇ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿ ಹೆಬ್ಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಅಮೃತ ಯೋಜನೆಯಡಿಯಲ್ಲಿ ನಡೆದಿರುವ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಬೇಕು, ಗುತ್ತಿಗೆದಾರನಿಗೆ ಬಿಲ್ ಮಾಡಿಕೊಡದಂತೆ ತಡೆಯಬೇಕು, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಹರೀಶ್ ಮತ್ತು ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿ ಗಾಯತ್ರಿ ಅವರಿಗೆ ಮನವಿಯನ್ನ ನೀಡಿದ್ದು ಕೂಡಲೇ ಕ್ರಮ ವಹಿಸುವಂತೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಾಗೇಶ್, ಸದಸ್ಯ ನವೀನ್ ಉಪಸ್ಥಿತರಿದ್ದರು.
ತಾಲೂಕು ಪಂಚಾಯಿತಿ ಮುಂಭಾಗ ಧರಣಿ ಸತ್ಯಾಗ್ರಹ ಮಾಡಲಾಗುವುದು. ಮೂವತ್ತೆರಡು ಪಂಚಾಯತಿಗೆ ಐದು ಐವ ಇಪ್ಪ ಇಪ್ಪತ್ತೈದು ಲಕ್ಷದಂಗೆ ಒಟ್ಟು ಮೂವತ್ತೆರಡು ಪಂಚಾಯತಿಗೆ ಹಣ ಬಿಡುಗಡೆ ಆಗೈತೆ ಸರ್ಕಾರದಿಂದ ಮೈಸೂರು ಜಿಲ್ಲೆಯಲ್ಲಿ.
ಏನು ಟೆಂಡರ್ ಅದು?
ಅದು ಅಮೃತ್ ಗ್ರಾಮ ಪಂಚಾಯತಿಗೆ ಸಾಲ ಅಭಿವೃದ್ಧಿ ಮಾಡೋದು, ಸಾಲ ಅಭಿವೃದ್ಧಿ, ಸೋಲಾರ್ ಗ್ರಾಮ ಅಳವಡಿಸೋದು, ಕಾಮಗಾರಿ ಮತ್ತು ಸೋಲಾರ್ ಗ್ರಾಮ, ಅಂಗನವಾಡಿಗಳಿಗೆ ಸಾಮಗ್ರಿ ಖರೀದಿ ಮಾಡೋಂಥಕ್ಕೆ ಸರ್ಕಾರ ಕೊಟ್ಟಿರೋದು.
ಕಾಮಗಾರಿ ಏನಾಗಿದೆ ವಿವರಣೆ?
ಇಪ್ಪತ್ತು ಎಪ್ಪತ್ತೈದನೇ ವರ್ಷ ಸುವರ್ಣ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಎಸ್ ಆರ್ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ ಕಾಲದಲ್ಲಿ ಆಯ್ಕೆಯಾದಂಥ ಗ್ರಾಮ ಪಂಚಾಯತಿಗಳಿದು. ಅದಕ್ಕೆ ಹಣ ಬಿಡುಗಡೆ ಆಗೈತೆ. ಬಿಡುಗಡೆ ಆದಂಥದ್ರಲ್ಲಿ ಟೆಂಡರ್ ಕರಿಬೇಕಾದ್ರೆ ಸರ್ಕಾರ ಸಂಪೂರ್ಣವಾಗಿ ಗೈಡ್ಲೈನ್ಸ್ ಐತೆ. ಸರ್ಕಾರ ಗೈಡ್ಲೈನ್ಸ್ ಇದೇ ರೀತಿ ಮಾಡಬೇಕು, ಇಂಥದ್ದೇ ಖರೀದಿ ಮಾಡಬೇಕು ಅಂತಿದೆ. ಆದರೆ ಇವೆಲ್ಲ ಒಂದು ಏಜೆನ್ಸಿ, ಯಾವುದೋ ಒಂದು ದೊಡ್ಡ ಏಜೆನ್ಸಿಗೆ ಈ ರೀತಿ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ದಾಖಲೆಗಳಲ್ಲಿ ಅಲ್ಲೇ ಹೇಳಿದ್ದೀನಿ. ನಂಜನಗೂಡು ತಾಲೂಕು ತುರುಕನೂರು ಗ್ರಾಮ ಪಂಚಾಯತಿ, ಹೆಬ್ಬಾಳು ಗ್ರಾಮ ಪಂಚಾಯತಿ ಎರಡರಲ್ಲೂ ಒಂದೇ ಥರ ಇದೆ ಟೆಂಡರ್ ಫಾರ್ಮ್ ಆಗಿದೆ, ಬಟ್ ಪ್ರಕಟಣೆ ಆಗಿಲ್ಲ. ಈ ಟೆಂಡರ್ ಪ್ರಕಟಣೆ ಆಗಿಲ್ಲ, ಪಬ್ಲಿಸಿಟಿ.
ಪಬ್ಲಿಸಿಟಿ ಆಗಿಲ್ಲ. ಪ್ರಕಟಣೆ ಆಗಿಲ್ಲ. ಈ ಅಧ್ಯಕ್ಷರು ಕೈ ಚಳಕ ಜಾಸ್ತಿ.
ಸೋಲಾರ್ ಸೋಲಾರ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಜಿ ಎಸ್ ಟಿ ಇನ್ಕ್ಲೂಡ್ ಸೇರಿ ನಲವತ್ನಾಲ್ಕು ಸಾವಿರಕ್ಕೆ ಕಟ್ಟಿ ಗೌಡಗೆರೆ ಪಂಚಾಯತಿಲಿ ಒಂದು ಸೋಲಾರ್ ಖರೀದಿ ಮಾಡಿದ್ದಾರೆ. ಅದೇ ಮಿರ್ಲೆ ಪಂಚಾಯತಿಲಿ ಒಂದು ಸೋಲಾರ್ಗೆ ಇಪ್ಪತ್ತಾರು ಸಾವಿರಕ್ಕೆ ಜಿ ಎಸ್ ಟಿ ಇನ್ಕ್ಲೂಡ್ ಆಗಿದೆ. ಅಲ್ಲಿಗೆ ಹದಿನೆಂಟು ಸಾವಿರ ಹೆಚ್ಚುವರಿ ಹಣನ ಒಂದು ಸೋಲಾರ್ ಲೈಟಲ್ಲೇ ಖರೀದಿ ಮಾಡೋಕ್ಕೆ ಒಳಪಡಿಸವ್ರೆ. ಮೈನಸ್ ಹಾಕಿದ್ರೆ ಜಿ ಎ ಇದೆ, ಬಟ್ ಬಿಲ್ಲಲ್ಲಿ ಯಾವುದೇ ಸ್ಪೆಸಿಫಿಕ್ ಆಗಿ ಇಂಥದೇ ಅಂತಿಲ್ಲ. ಗೌಡಗೆರೆ ಪಂಚಾಯತಿಲಿ ಸ್ಪೆಸಿಫಿಕ್ ಆಗಿ ಇಂಥೇ ಐಟಮೇ ಅಳವಡಿಸಿದೀವಿ ಅಂತ ಎಲ್ಲೂ ತೋರಿಲ್ಲ. ನಮ್ಮಲ್ಲೂ ಹತ್ತೊಂಬತ್ತು ಲಕ್ಷ ನಲವತ್ತೈದು ಸಾವಿರ ಬಿಲ್ಲ ಮರೆಮಾಚಿ ಇಲ್ಲಿವರೆಗೂ ಸುಮಾರು ಮೂರು ತಿಂಗಳಿಂದ ಒತ್ತಾಯ ಮಾಡಿ ಕೇಸ್ ಕೊಟ್ಟರು ಇಲ್ಲಿವರೆಗೂ ನಮ್ಗೆ ಅಧ್ಯಕ್ಷರಾಗಲಿ ಪಿ ಡಿ ಆಗಲಿ ಬಿಲ್ ಕೊಟ್ಟಿಲ್ಲ. ಇವಾಗ ಕೊಟ್ಟು ಮೂರು ತಿಂಗಳಾಗತ್ತೆ. ಅಲ್ಲಿ ನಿಮಗೆ ನಿಮ್ಮ ದಾಖಲೆಗೆ ಸಂಬಂಧ ಕೊಟ್ಟಿದ್ದೀನಿ ಎಲ್ಲ ನಿಮ್ಗೆ ಎರಡು.
ಮೀಟಿಂಗ್ಗೆ ಕರೀತಾ ಇಲ್ಲ, ಅಧ್ಯಕ್ಷರು ಪಂಚಾಯತಿಗೆ ಬರ್ತಾ ಇಲ್ಲ. ಯಾವುದೇ ಥರ ಅಧ್ಯಕ್ಷರುಗಳು ಪಂಚಾಯತಿ ಮಂದಿ ಸ್ಪಂದಿಸ್ ಪಂಚಾಯತಿ ಸಭೆ ಕರೆದೇ ಮೂರು ತಿಂಗಳಾಯ್ತು.
ಫೆಬ್ರವರಿ ಲಾಸ್ಟ್ ಆಗಿರೋದು ಪಂಚಾಯತಿ ಸಭೆ. ಅಲ್ಲಿಂದ ಇದುವರೆಗೆ ಯಾವುದೇ
ರವಿಶಂಕರ್ ಶಾಸಕರು ಅನುದಾನದಲ್ಲಿ ಪೈಪ್ಲೈನ್ ಮಾಡಿಸಿ, ಇ ಒ ಹತ್ರ ಸಪೋರ್ಟ್ ತಗೊಂಡು ಮೋಟ್ರ್ ಬಿಡಿಸಿ ನೀರು ಕೊಟ್ಟಿದ್ದೀವಿ. ಅವರು ಬಂದು ಯಾವುದಕ್ಕೂ ಸೈನ್ ಹಾಕಿಲ್ಲ.
ಅಧ್ಯಕ್ಷ ಹೆಸರೇನು?